ಮುಧೋಳ್ ವ್ಯಾಪ್ತಿಯಲ್ಲಿ ಚಿರತೆ ಪ್ರತ್ಯಕ್ಷ, ನಿಮ್ಮ ಸುರಕ್ಷತೆ ಜೊತೆಗೆ ಪ್ರಾಣಿಗಳನ್ನು ಸುರಕ್ಷತೆ ಮಾಡಿಕೊಳ್ಳಿ. ನಗರದ ತಮ್ಮ ಕಚೇರಿಯಲ್ಲಿ DYSP ಶಾಂತವೀರ ದಿನಾಂಕ 20-7-2024ರಂದು ಮಧ್ಯಾಹ್ನ 3 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ DYSP ಶಾಂತವೀರ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮುಧೋಳ್ ತಾಲೂಕಿನ ಕಿಶೋರಿ, ಮಂಟೂರ್ ಮತ್ತು ಮೆಳ್ಳಿಗೇರಿ ಗ್ರಾಮಗಳಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ ಎಂದು ಸುದ್ದಿ ಆಗಿರುವುದು ಸತ್ಯ. ಕಿಶೋರಿ, ಮಂಟೂರ್ ಮತ್ತು ಮೆಳ್ಳಿಗೇರಿ ಗ್ರಾಮಗಳಲ್ಲಿ ತಿರುಗಾಡುತ್ತಿದೆ. ಸುಮಾರು ಕಡೆ ಬೇರೆ ಬೇರೆ ಪ್ರಾಣಿಗಳನ್ನು ತಿಂದಿರುವ ಗುರುತು ಸಹಿತ ಪತ್ತೆಯಾಗಿದೆ. ಈಗಾಗಲೇ ಅರಣ್ಯ ಇಲಾಖೆ ಡಿಎಫ್ಒ ಹಾಗೂ ಆರ್ಎಫ್ಒ ಮತ್ತು ಪೊಲೀಸ್ ಇಲಾಖೆ ತಂಡದವರು ಹಿಡಿಯಲು ಪ್ರಯತ್ನ ಮಾಡುತ್ತಿದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಮಂಟೂರ್ ಗ್ರಾಮದಲ್ಲಿ ಚಿರತೆ ಹಿಡಿಯಲಾಗಿದೆ ಎಂದು ವಿಡಿಯೋ ವೈರಲ್ ಆಗಿರುವುದು ಅದು ಸುಳ್ಳು ಸುದ್ದಿ. ಚಿರತೆ ಇನ್ನೂ ಸೆರೆ ಸಿಕ್ಕಿಲ್ಲ. ಆದ್ದರಿಂದ ಸಾರ್ವಜನಿಕರಲ್ಲಿ ಒಂದು ಮನವಿ ಏನೆಂದರೆ, ದಯವಿಟ್ಟು ಎಲ್ಲರೂ ಹುಷಾರಾಗಿರಿ, ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳಗಳಲ್ಲಿ ಕಟ್ಟುವಂತ ವ್ಯವಸ್ಥೆ ಮಾಡಿಕೊಳ್ಳಿ. ನಿಮಗೇನಾದರೂ ಚಿರತೆ ಗುರುತುಗಳು ಸಿಕ್ಕಲ್ಲಿ ಅರಣ್ಯ ಇಲಾಖೆ ಅಥವಾ ಪೊಲೀಸ್ ಇಲಾಖೆಗೆ ತಿಳಿಸಬೇಕೆಂದು ಅವರು ಮನವಿ ಮಾಡಿ ಮಾತನಾಡಿದ್ದು ಹೀಗೆ.
ನಮಸ್ಕಾರ, DSP Shantaveer Jamkhandi. ಆದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮುಧೋಳ ತಾಲೂಕಿನ ಕಿಶೋರಿ, ಮಂಟೂರು ಮತ್ತೆ ಮೆಳ್ಳಿಗೆರೆ ಗ್ರಾಮಗಳಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ ಅಂತಕ್ಕಂಥ ಸುದ್ದಿ ಆಗ್ತಾ ಇದೆ. ಇದು ಸತ್ಯ. ಇದು ಚಿರತೆ ಕಿಶೋರಿ, ಮಂಟೂರು ಮತ್ತೆ ಮೆಳ್ಳಿಗೆರೆ ಗ್ರಾಮಗಳಲ್ಲಿ ತಿರುಗಾಡ್ತಾ ಇದೆ. ಸುಮಾರು ಕಡೆ ನಾಯಿಗಳನ್ನ ಮತ್ತೆ ಬೇರೆ ಬೇರೆ ಪ್ರಾಣಿಗಳನ್ನ ಕಚ್ಚಿರ್ತಕ್ಕಂಥದ್ದು ಗುರುತು ಸಹ ನಮಗೆ ಕಂಡು ಬಂದಿದೆ. ಈಗಾಗಲೇ ಅರಣ್ಯ ಇಲಾಖೆಯವರು ಇದನ್ನ ತುಂಬಾ ಸೀರಿಯಸ್ ತಗೊಂಡು DFO ಮತ್ತು RF ಅವರ ನೇತೃತ್ವದ ತಂಡದವರು ಅದನ್ನ ಹಿಡಿಬೇಕಂತೇಳಿ, ಶೋಧನೆ ಮಾಡ್ಬೇಕಂತೇಳಿ ಬಹಳಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅರಣ್ಯ ಇಲಾಖೆಯವರು ಜೋಡಿಸಿರ್ತಕ್ಕಂಥ CC ಕ್ಯಾಮ್ರಲ್ಲೂ ಸಹ ಚಿರತೆ ಪ್ರತ್ಯಕ್ಷ ಆಗಿರ್ತಕ್ಕಂಥದ್ದು ಸಹ ನಮಗೆ ಗಮನಕ್ಕೆ ಬಂದಿದೆ. ಈಗಾಗಲೇ ಪೊಲೀಸ್ ಇಲಾಖೆ ಮತ್ತೆ ಅರಣ್ಯ ಇಲಾಖೆಯವರು ಎರಡೂ ಇಲಾಖೆಯವರು ಸೇರ್ಕೊಂಡು ಅದನ್ನ ಹಿಡಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಇತ್ತೀಚೆಗೆ ಒಂದು ನ್ಯೂಸ್ ಬಂದಿತ್ತು, ಮಂಟೂರು ಗ್ರಾಮದಲ್ಲಿ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ ಅಂತೇಳಿ ಒಂದು ಸುದ್ದಿ ಬಂದಿತ್ತು. ಅದು ಸುಳ್ಳಿದೆ. ಅದು ಯಾವಾಗೋ ಯಾವುದೋ ಬೇರೆ ಕಡೆ ಆಗಿರ್ತಕ್ಕಂಥ ಒಂದು ವಿಡಿಯೋನ ವೈರಲ್ ಮಾಡ್ತಾ ಇದ್ದಾರೆ. ಅದು ವಿಡಿಯೋನ ಯಾರು ನಂಬಾರ್ದು. ಅದು ಚಿರತೆಯನ್ನ ಇನ್ನೂ ಯಾರು ಸೆರೆ ಹಿಡಿದಿಲ್ಲ, ಚಿರತೆ ತಿರುಗಾಡ್ತಾ ಇದೆ. ಹಾಗಾಗಿನೇ ಸಾರ್ವಜನಿಕರಲ್ಲಿ ನಮ್ಮ ಕಡೆಯಿಂದ ಒಂದು ಮನವಿ ಏನಂತ ಹೇಳಿದ್ರೆ, ದಯವಿಟ್ಟು ಹುಷಾರಾಗಿರಿ, ಪ್ರಾಣಿಗಳನ್ನ ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳದಲ್ಲಿ ಕಟ್ಟುವಂತ ಪ್ರಯತ್ನ ಮಾಡಿ. ನಿಮ್ಗೇನಾದ್ರೂ ಚಿರತೆ ಸುಳಿದಾಡೋದ್ರ ಬಗ್ಗೆ ಏನಾದರೂ ಗಮನಕ್ಕೆ ಬಂದ್ರೆ ಇಮಿಡಿಯೇಟ್ಲಿ ಅರಣ್ಯ ಇಲಾಖೆಯವ್ರಿಗೆ ಅಥವಾ ಪೊಲೀಸ್ ಇಲಾಖೆಯವ್ರಿಗೆ ಗಮನಕ್ಕೆ ತರಬೇಕಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಚಿಕ್ಕ ಮಕ್ಕಳನ್ನ ಅವ್ರಿವ್ರನ್ನ ಯಾರು ರಾತ್ರಿ ಹೊತ್ತಿನಲ್ಲಿ ಹೊರಗೆ ಮಲಗಿಸೋದು ಅದು ಇದು ಮಾಡಬಾರ್ದು. ನಿಮ್ಮ ಸುರಕ್ಷತೆ ಜೊತೆಗೆ ಪ್ರಾಣಿಗಳ ಸುರಕ್ಷತೆಯನ್ನು ಮಾಡ್ಕೊಳ್ಳಿ. ಅರಣ್ಯ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ ಜೊತೆ ನೀವು ಕೈ ಜೋಡಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. Thank you.